ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಪೌಷ್ಟಿಕತೆ, ಆರೋಗ್ಯ, ವೈಜ್ಞಾನಿಕ ರಹಸ್ಯಗಳು ಮತ್ತು ಐತಿಹಾಸದೊಂದಿಗೆ ಅಚ್ಚುಮೆಚ್ಚಿನ ಡ್ರ್ಯಾಗನ್ ಫ್ರೂಟ್ ಜಗತ್ತನ್ನು ಅನಾವರಣ ಮಾಡುತ್ತೇವೆ. ಡ್ರ್ಯಾಗನ್ ಫ್ರೂಟ್ ಎಂದರೆ ತನ್ನ ಅತಿರೇಕದ ಬಣ್ಣ, ವಿಶಿಷ್ಟಾಕೃತಿ ಮತ್ತು ಪೋಷಕಾಂಶಗಳಿಂದ ಕೂಡಿರುವ ಒಂದು ಅದ್ಭುತ ಹಣ್ಣು. ಇದು ಮೂಲತಃ ಮಧ್ಯ ಅಮೆರಿಕ ಮತ್ತು ಮೆಕ್ಸಿಕೋದಿಂದ ಬಂದಿದ್ದು, ಕಾಲಕ್ರಮೇಣ ವಿವಿಧ ದೇಶಗಳಲ್ಲಿ, ವಿಶೇಷವಾಗಿ ಭಾರತದ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಉಷ್ಣಮಂಡಲೀಯ ಹಾಗೂ ಉಪೋಷ್ಣಮಂಡಲೀಯ ಹವಾಮಾನದಲ್ಲಿ ಯಶಸ್ವಿಯಾಗಿ ಬೆಳೆದಿದೆ. ಈ ಹಣ್ಣಿನ ತಾಜಾ ಮತ್ತು ರುಚಿಕರ ಸ್ವಭಾವದ ಜೊತೆಗೆ ಅದರಲ್ಲಿರುವ ವಿಟಮಿನ್ ಸಿ, ವಿಟಮಿನ್ ಬಿ ಸಮೂಹ, ಲೋಹ, ಕ್ಯಾಲ್ಸಿಯಂ, ಪೊಟ್ಯಾಸಿಯಂ ಹಾಗೂ ಉತ್ತಮ ಪ್ರಮಾಣದ ಫೈಬರ್ ದೇಹದ ವಿವಿಧ ಕಾರ್ಯಗಳಿಗಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡುತ್ತವೆ. ಡ್ರ್ಯಾಗನ್ ಫ್ರೂಟ್ನಲ್ಲಿರುವ ಹೆಚ್ಚಿನ ಆಂಟಿಆಕ್ಸಿಡೆಂಟ್ಗಳು ದೇಹದ ಸೆಲ್ಗಳನ್ನು ಮುಕ್ತ ರೇಡಿಯಲ್ಗಳಿಂದ ರಕ್ಷಿಸಿ ಶರೀರದ ಕುಹಿ ಮುರಿದುಹೋಗುವ ಪ್ರಕ್ರಿಯೆಯನ್ನು ತಡೆಯುವಲ್ಲಿ, ಹೃದಯಾರೋಗ್ಯವನ್ನು ಬೆಂಬಲಿಸುವಲ್ಲಿ ಮತ್ತು ಸಾಮಾನ್ಯವಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತವೆ. ಈ ಹಣ್ಣಿನ ನಿಯಮಿತ ಸೇವನೆಯಿಂದ ಜಠರದ ಚಟುವಟಿಕೆ ಸುಧಾರಿತವಾಗುತ್ತದೆ ಮತ್ತು ದೇಹದ ಉತ್ಕೃಷ್ಟ ನವೀಕರಣದ ಪ್ರಕ್ರಿಯೆ ಸಹ ಉತ್ತೇಜಿತವಾಗುತ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡಿದರೆ ಡ್ರ್ಯಾಗನ್ ಫ್ರೂಟ್ನಲ್ಲಿರುವ ಫೈಟೋಕೆಮಿಕಲ್ಸ್ ಮತ್ತು ಫ್ಲೇವನಾಯ್ಡ್ಗಳು ದೇಹದ ಆಂಟಿ ಇನ್ಫ್ಲಮೇಟರಿ ಪ್ರತಿಕ್ರಿಯೆಗಳನ್ನು ಕುಂದುವಲ್ಲಿ ಹಾಗೂ ಮೆದುಳಿನ ಆರೋಗ್ಯದ ಮೇಲೆ ಹದಹದ ಪರಿಣಾಮ ಬೀರುವ ನಿರೂಪಣೆಗಳು ಇತ್ತೀಚಿನ ಅಧ್ಯಯನಗಳಿಂದ ತಿಳಿದುಬಂದಿವೆ. ಆದರೂ ಯಾವುದೇ ಆಹಾರದಂತೆ ಈ ಹಣ್ಣನ್ನು ಅತಿರಿಕ್ತ ಪ್ರಮಾಣದಲ್ಲಿ ಸೇವಿಸಿದಲ್ಲಿ ಕೆಲವರಿಗೆ ಜಠರ ವ್ಯಾಧಿಗಳು, ಅತಿಶಯ ಫೈಬರ್ ಸೇವನೆಯಿಂದ ಹೊಟ್ಟೆಬೀಳು ಅಥವಾ ಕೆಲವೊಂದು ಅಸಹ್ಯತೆಯ ಲಕ್ಷಣಗಳು ಕಾಣಬಹುದು. ಆದ್ದರಿಂದ ಸಮತೋಲನದೊಂದಿಗೆ ನಿಯಮಿತವಾಗಿ ಸೇವಿಸುವುದು ಅತ್ಯುತ್ತಮ. ತಾಜಾ ಹಣ್ಣನ್ನು ನೇರವಾಗಿ ಕತ್ತರಿಸಿ ಸ್ಯಾಲಡ್, ಸ್ಮೂದಿ ಅಥವಾ ಡೆಸರ್ಟ್ಗಳಾಗಿ ಸಿದ್ಧಪಡಿಸಬಹುದಾದರೂ ಕೆಲವರು ಮೊಸರು, ಹುರುಳಿದ ಬಾದಾಮಿ ಪುಡಿ ಅಥವಾ ಲೈಮಿನ ರಸದ ಜೊತೆಗೆ ಮಿಶ್ರಣ ಮಾಡುವ ವಿಧಾನವನ್ನು ಮೆಚ್ಚುತ್ತಾರೆ. ಇಂತಹ ವಿಭಿನ್ನ ರೀತಿಗಳಿಂದ ಈ ಹಣ್ಣು ನಿಮ್ಮ ದಿನಚರಿಯ ಒಂದು ಸೌಂದರ್ಯಮಯ ಹಾಗೂ ಆರೋಗ್ಯಕರ ಭಾಗವಾಗಬಹುದು. ಇತಿಹಾಸದ ಪ್ರಕಾರ ಡ್ರ್ಯಾಗನ್ ಫ್ರೂಟ್ ಅಥವಾ ಪಿತಾಯ ಎನ್ನುವ ಹಣ್ಣನ್ನು ಹಿಂದೆ ದೇವತೆಗಳ ಆಹಾರವೆಂದು ಭಾವಿಸಲಾಗುತ್ತಿತ್ತು. ಅದರ ವಿಶಿಷ್ಟ ವಿನ್ಯಾಸ ಮತ್ತು ರಂಜಕ ಬಣ್ಣಗಳು ಮಾತ್ರವಲ್ಲದೆ ಸಾಂಸ್ಕೃತಿಕವಾಗಿ ವಿವಿಧ ಸಂಪ್ರದಾಯಗಳಲ್ಲಿ ಈ ಹಣ್ಣಿಗೆ ಮಹತ್ವವನ್ನು ಕೊಟ್ಟಿವೆ. ಈ ಹಣ್ಣನ್ನು ಮೊದಲು ಮೆಕ್ಸಿಕೋ ಮತ್ತು ಮಧ್ಯ ಅಮೆರಿಕದ ಗ್ರಾಮೀಣ ಪ್ರದೇಶಗಳಲ್ಲಿ ಕಂಡುಬಂದಿದ್ದು, ನಂತರ ಇದು ವಿಶ್ವಾದ್ಯಂತ ವ್ಯಾಪಕವಾಗಿ ಬೆಳೆಯಲಾರಂಭಿಸಿದೆ. ವಿಜ್ಞಾನಿಯರ ನೋಟದಲ್ಲಿ ಈ ಹಣ್ಣಿನಲ್ಲಿ ಲಭ್ಯವಿರುವ ಆಂಟಿಆಕ್ಸಿಡೆಂಟ್ಗಳು ಲೈಪಿಡ್ ಆಕ್ಸಿಡೇಷನ್ ತಡೆಯುವಲ್ಲಿ ಮತ್ತು ದೇಹದ ಕಣಜಗಳನ್ನು ರಕ್ಷಿಸುವಲ್ಲಿ ಸಹಾಯಕವಾಗುತ್ತವೆ. ಉತ್ಕೃಷ್ಟ ಪೋಷಕಾಂಶಗಳು, ಉದಾಹರಣೆಗೆ ವಿಟಮಿನ್ ಸಿ ಮತ್ತು ಫೈಬರ್, ದೇಹದ ರೋಗ ನಿರೋಧಕ ವ್ಯವಸ್ಥೆಯನ್ನು ಪ್ರಬಲಗೊಳಿಸಿ ಕೊಲೆಸ್ಟ್ರಾಲ್ ಮಟ್ಟವನ್ನು ಸಮತೋಲನದಲ್ಲಿಡಲು ಮತ್ತು ಹೃದಯ ಸಂಬಂಧಿ ರೋಗಗಳಿಗೆ ಸಹಕಾರಿಯಾಗುತ್ತವೆ. ಇತ್ತೀಚಿನ ಅಧ್ಯಯನಗಳು ಈ ಹಣ್ಣಿನ ನಿಯಮಿತ ಸೇವನೆಯಿಂದ ರಕ್ತದ ಸಕ್ಕರೆ ಮತ್ತು ರಕ್ತದ ಒತ್ತಡ ನಿಯಂತ್ರಣ ಜೊತೆಗೆ ಮೆದುಳಿನ ಆರೋಗ್ಯದ ಮೇಲಿರುವ ಧನಾತ್ಮಕ ಪರಿಣಾಮಗಳನ್ನು ಪ್ರಸ್ತಾಪಿಸಿದೆ. ಕೆಲ ವೈಜ್ಞಾನಿಕ ಸಂಶೋಧನೆಗಳು ಡ್ರ್ಯಾಗನ್ ಫ್ರೂಟ್ನಲ್ಲಿರುವ ಸಕ್ರಿಯ ಘಟಕಗಳು ದೇಹದ ಜೀವಕೋಶಗಳ ಪುನರುತ್ಥಾನ ಮತ್ತು ಶಕ್ತಿಯುತ ಕಾರ್ಯನಿರ್ವಹಣೆಗೆ ನೆರವಾಗುತ್ತವೆ ಎಂದು ಸೂಚಿಸುತ್ತವೆ. ಬೆಳೆಯುವ ಹವಾಮಾನಕ್ಕೆ ಬರುತ್ತೆಂದರೆ, ಈ ಹಣ್ಣು ಬೆಳೆದರೆ ತಾಪಮಾನ ಹಾಗೂ ತೇವದ ಪ್ರಮಾಣದ ಮೇಲೆ ಅವಲಂಬಿತವಾಗಿದ್ದು, ಉಷ್ಣಮಂಡಲೀಯ ಮತ್ತು ಉಪೋಷ್ಣಮಂಡಲೀಯ ವಾತಾವರಣದಲ್ಲಿ ಉತ್ತಮ ಬೆಳವಣಿಗೆ ಕಾಣಿಸುತ್ತದೆ. ಸೊಪ್ಪಿನಂತೆ ಈ ಹಣ್ಣು ಬೆಳೆಯಲು ಸಮರ್ಪಕ ಮಣ್ಣು, ಸಮತೋಲನದ ನೀರು ಮತ್ತು ಹಗಲು ರಾತ್ರಿ ಇರುವ ಉಷ್ಣತೆ ಅಗತ್ಯವಿದೆ. ಭಾರತದ ಪವಾಡ ಪ್ರದೇಶಗಳಲ್ಲಿ ಈ ಹಣ್ಣು ಕೃಷಿಕರಿಗೆ ಹೊಸ ಆದಾಯದ ಮಾರ್ಗವನ್ನು ತೆರೆಯುತ್ತಿದೆ ಮತ್ತು ಕೃಷಿ ತಂತ್ರಜ್ಞಾನದಿಂದ ಹೆಚ್ಚುವರಿ ಉತ್ಪಾದನೆಯ ಸಾಧ್ಯತೆ ಕೂಡ ಕಂಡುಬಂದಿದೆ. ಒಟ್ಟಿನಲ್ಲಿ ಡ್ರ್ಯಾಗನ್ ಫ್ರೂಟ್ ತನ್ನ ವಿಶಿಷ್ಟ ಆಕರ್ಷಣೆಯ, ಪೋಷಕಾಂಶದ ಸಮ್ಮಿಶ್ರಣದ ಮತ್ತು ವೈಜ್ಞಾನಿಕ ದೃಷ್ಟಿಯಿಂದ ಸಮೃದ್ಧ ಗುಣಗಳಿಗಾಗಿ ನಮ್ಮ ಆರೋಗ್ಯಕ್ಕೆ ಅತ್ಯಂತ ಲಾಭದಾಯಕವಾದ ಆಹಾರವಾಗಿದೆ. ಇದರ ಸತತ ಅಧ್ಯಯನಗಳು ಮತ್ತು ನವೀನ ಸಂಶೋಧನೆಗಳು ಮುಂದಿನ ದಿನಗಳಲ್ಲಿ ಈ ಹಣ್ಣಿನ ಇನ್ನೂ ಹೆಚ್ಚು ಔಷಧೀಯ ಗುಣಗಳನ್ನು ಹೊರತುಪಡಿಸಬಹುದು ಎಂದು ಸೂಚಿಸುತ್ತವೆ. ಈ ರೀತಿಯ ಆರೋಗ್ಯಕರ ಫಲವನ್ನು ನಿಮ್ಮ ದಿನನಿತ್ಯದ ಆಹಾರದಲ್ಲಿ ಸೇರಿಸಿಕೊಂಡರೆ ಅದು ದೀರ್ಘಕಾಲಿಕ ಆರೋಗ್ಯ, ಶಕ್ತಿಯುತ ದೇಹ ಮತ್ತು ಸಮತೋಲನದ ಮನಸ್ಸನ್ನು ಒದಗಿಸುವುದರಲ್ಲಿ ಅನುವು ಮಾಡುತ್ತದೆ. ಡ್ರ್ಯಾಗನ್ ಫ್ರೂಟ್ ಅನ್ನು ಅತಿರಿಕ್ತ ಪ್ರಮಾಣದಲ್ಲಿ ಹಾಗೂ ಸೂಕ್ತ ರೀತಿಯಲ್ಲಿ ಸೇವಿಸುವ ಮೂಲಕ ಆರೋಗ್ಯವನ್ನು ಉತ್ತೇಜಿಸುವ ಹೊಸ ಮಾರ್ಗಗಳನ್ನು ಅನ್ವೇಷಿಸಬಹುದು ಮತ್ತು ಸಾಂಸ್ಕೃತಿಕ ಇತಿಹಾಸದ ಒಂದು ಅದ್ಭುತ ಕಥೆಯನ್ನು ಅನುಭವಿಸಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.